ಈ ಬಾಸ್ ಮತ್ತೆ ಕಿಚಾ ಸೇರ್ಕೊಂಡ್ರೆ ಕನ್ನಡ ಇಂಡಸ್ಟ್ರಿ ನಾ ನಡೆಸ್ಬಿಡ್ತಾರೆ ಅಷ್ಟೇ ಬೆಂಕಿ ಪಿಕ್ಚರ್ ಫುಲ್ ಚೆನ್ನಾಗಿತ್ತು ನೋಡಕ್ಕೆ ಫುಲ್ ಖುಷ ಆಗೋ ಸೂಪರ್ ಮೂವಿ ಸೂಪರ್ ಆಗಿದೆ ಸರ್ ಸೂಪರ್ ಸೂಪರ್ ಮೂವಿ लास्ट ಮೂವಿ ಅಂತ ಸೂಪರ್ ಸರ್ ಸೂಪರ್ ಯು ಸೂಪರ್ ಅಣ್ಣ ಅನ್ನೂ ಸೂಪರ್ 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 ಪಿಕ್ಚರ್ ಸೂಪರ್ ಸೂಪರ್ ಚೆನ್ನಾಗಿದೆ ಆಗೈತೆ ಈ ವರ್ಷದ ಬೆಸ್ಟ್ ಆಕ್ಷನ್ ಮೂವಿ ಏ ಸೂಪರ್ ಆಗಿತ್ತು ಸರ್ ಮೂವಿ ಕವಚಿಯಾಗಿತ್ತು ಆಕ್ಟಿಂಗ್ ಎಲ್ಲ ಸೂಪರ್ ಸೂಪರ್ ಪಿಕ್ಚರ್ಗಳು ಸೂಪರ್ ಸೂಪರ್ ಆಗಿದೆ ಸೂಪರ್ ಸೂಪರ್ ಸರ್ ಸೂಪರ್ ಮೂವಿ ಪಂಪಡಾಗಿದೆ ಎಷ್ಟೆಲ್ಲಾ ನಾಲ್ಕು ಸತಿರೋ ಬೇಜಾರ ಇಲ್ಲ ಸೂಪರ್ ಆಗಿದೆ ಚಿಂದಿ ಸರ್ ಒಂದೇ ಮಾತು ಕಿಚ್ಚಾ ಬಾಸ್ ಊರ ಮಾತು Rapidinho, é rapidinho,